Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜಯ ಬಸವೇಶ ಶರಣಾರ್ಥಿಗಳು. ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾಳೆ 20ನೇ ತಾರೀಕು ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಗವಿಮಠದಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸಿ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಚಂದ್ರ ಮಹಾಸ್ವಾಮೀಜಿಗಳು ಅವರ ಸಾನ್ನಿಧ್ಯದಲ್ಲಿ ಕಟ್ಟೆಹಳ್ಳಿ ಪ್ರಕಾಶು ಅಂಬಿಕಾ ದಂಪತಿಗಳಿಗೆ ಸನ್ಮಾನ ಮಾಡಲಾಗುವುದು. ಅವರು ಬಸವ ಅಧ್ಯಕ್ಷರು ಹಾಗೂ ಗುರುಲಿಂಗ ಜಂಗಮ ಭಕ್ತರಾಗಿದ್ದಾರೆ. ಬಸವ ಭಕ್ತರು, ಬಸವ ಕೇಂದ್ರ ಅಧ್ಯಕ್ಷರು, KR taluk Kattehalli. ಇವರಿಗೆ ಸನ್ಮಾನ ಮಾಡಲು ಬೆಂಗಳೂರು ಬಸವ ಧರ್ಮ ತೀರ್ಮಾನಿಸಿ ಇವರಿಗೆ ನಾವು, ಇವರು ಉತ್ತಮವಾಗಿ ಸೇವೆ ಸಲ್ಲಿಸುತ್ತಾರೆ. 360 ಸೇವೆ ಭಾವಗಳು ನಿರಂತರ ಇದೆ. ಹಾಗೂ ಸದ್ಭಕ್ತರು, ಗುರು ಜಂಗಮ ಪ್ರೇಮಿಗಳು. ಅದರಿಂದ ಇವರಿಗೆ ನಾವು ಗುರುತಿಸಿ ನಾಳೆ ಸಹ ಗವಿಮಠದ ಕಾಪನಹಳ್ಳಿ ಸೋನಿಪೀಠ ಅಧಿಪತಿ ಸೋದ ಸಿದ್ಧಲಿಂಗೇಶ್ವರ ಅವರ ಸಾನ್ನಿಧ್ಯದಲ್ಲಿ ಒಂದು ಪ್ರಕಾಶ್ ಅಂಬಿಕಾ ದಂಪತಿಗೆ ಸನ್ಮಾನ ಹಾಗೂ ಎಲ್ಲ ಇವರಿಗೆ ಸಹಕಾರ ಕೊಡಬೇಕೆಂದು ನಾವು ಮಂಡ್ಯ ಬಸವಧರ್ಮ ಕೇಂದ್ರ ಬಸವಪ್ರಿಯ ನಾಗರಾಜವರು ಮೋಡಲ್ ಟಿವಿಗೆ ನಾವು ವರದಿ ನೀಡಿರ್ತೇವೆ. ಅವರು ಸಹ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.